ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ, ಸಮುದ್ರದೊಳಗಣ ಉಪ್ಪು, ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ. ಮಾವಿನ ಮರ ಎಲ್ಲಿರುತ್ತೋ ಕೋಗಿಲೆ ಎಲ್ಲಿರುತ್ತೋ ಅವೆರಡನ್ನು ಒಂದು ಕಾಲ ಒಂದು ಮಾಡುತ್ತೆ. ಯಾವುದು? ವಸಂತ ಕಾಲ. ಹಾಗೆ ಉಪ್ಪು ಎಲ್ಲಿರುತ್ತೆ? ಸಮುದ್ರದಲ್ಲಿರುತ್ತೆ. ನೆಲ್ಲಿಕಾಯಿ ಬೆಟ್ಟದಲ್ಲಿರುತ್ತೆ. ಅವೆರಡನ್ನು ಒಂದು ವಸ್ತು ಒಂದು ಮಾಡುತ್ತೆ. ಯಾವುದು? ಬೆಟ್ಟದ ನೆಲ್ಲಿಯಕಾಯಿ ಉಪ್ಪನ್ನ ಒಂದು ವಸ್ತು ಒಂದು ಮಾಡುತ್ತೆ. ಯಾವುದು? ಉಪ್ಪಿನಕಾಯಿ. ಹಾಗೆ ನಾವು ಯಾರೋ ನೀವು ಯಾರೋ, ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆ ನಮ್ಮ ನಿಮ್ಮೆಲ್ಲರನ್ನು ಕೂಡ ಒಂದು ಮಾಡಿದೆ. ಈ ಒಂದು ಮಾಡಿದ ಸಮಾರಂಭದಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತು ಈ ಕಾರ್ಯಕ್ರಮದ ಆಯೋಜಕರಾದಂತಹ ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ಶ್ರೀಯುತ ಪೋದರ ಮಹಾದೇವ್ ಸರ್ ಅವರಿಗೆ ಮತ್ತು ಈ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಲು ಕಾರಣೀಭೂತರಾದಂತಹ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಆತ್ಮೀಯರಾದಂತಹ ಶ್ರೀಯುತ ಸೋಮಶೇಖರ್ ಸರ್ ಅವರಿಗೆ ಮತ್ತು ಎಲ್ಲಾ ಶಿಕ್ಷಕ ವರ್ಗದವರಿಗೆ, ನೆಚ್ಚಿನ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳು. ಮಕ್ಕಳೇ, ಮಾತಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಸಮಯ ಆಗಿದೆ. ಯಾಕಂದ್ರೆ ನಾನು ಕೂಡ ಆರು ವರ್ಷ ಮೂರು ತಿಂಗಳು ಮೈಸೂರು ಉತ್ತರ ವಲಯದಲ್ಲಿ ಬಿ ಆರ್ ಪಿ ಆಗಿ ಕರ್ತವ್ಯ ನಿರ್ವಹಿಸಿ ನಿಮ್ಮ ಶಾಲೆಗೆ ಅನೇಕ ಸಲ ಬಂದಿದ್ದೇನೆ. ನಮ್ಮ ಸರ್ ಕೂಡ ಒಳ್ಳೆಯ ಮುಖ್ಯ ಶಿಕ್ಷಕರನ್ನ ಪಡೆದಿದ್ದೀರಾ ನೀವು, ಧನ್ಯರು ನೀವು. ಯಾಕಂದ್ರೆ ತುಂಬಾ ಹಸನ್ಮುಖಿಯಾಗಿ ಮತ್ತು ಉತ್ಸಾಹದಾಯಕವಾಗಿ ಯಾವುದೇ ಚಟುವಟಿಕೆಗಳನ್ನ ಅವ್ರು ಮಾಡ್ತಾರೆ. ಸುಮಾರು ಕಾರ್ಯಕ್ರಮಗಳನ್ನ ಈ ಶಾಲೆಯ ಒಂದು ಆವರಣದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಿದ್ದೇವೆ. ಮೈಸೂರು ವಿಶ್ವವಿದ್ಯಾನಿಲಯ ನೋಡಿದ್ದೀರಾ? ನೋಡ್ಬೇಕು. ಮೈಸೂರಲ್ಲಿದ್ದು ಬೇರೆ ಬೇರೆ ದೇಶದಿಂದ ಬಂದು ಮೈಸೂರು ವಿಶ್ವವಿದ್ಯಾನಿಲಯ ನೋಡ್ತಾರೆ. ನೀವೇ ನೋಡಿಲ್ಲ ಅಂದ್ರೆ ಅಲ್ಲಿ ಯಾರದು ಸ್ಟ್ಯಾಚ್ಯೂ ಇದೆ? ಕುವೆಂಪು ಅವರ ಸ್ಟ್ಯಾಚ್ಯೂ ಇದೆ. ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಜ್ಞಾನಕ್ಕಿಂತ ಮಿಗಿಲಾದ ಶಕ್ತಿ ಇಲ್ಲ ಅಂತ. ಆ ಜ್ಞಾನವನ್ನ ಪಡಿಬೇಕಾದ್ರೆ ಪುಸ್ತಕದ ಜೊತೆಗೆ ಈ ರೀತಿಯ ಚಟುವಟಿಕೆಗಳನ್ನು ಕೂಡ ನೀವು ಅಳವಡಿಸ್ಕೊಳ್ಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ವತಿಯಿಂದ ವಿವೇಕಶ್ರೀ ಪ್ರಶಸ್ತಿಯನ್ನ ನೀಡಿ ನಮ್ಮನ್ನ ಸನ್ಮಾನಿಸಿರೋದು ನಮ್ಮ ಒಂದು ಚಟುವಟಿಕೆಗಳನ್ನ ಮತ್ತಷ್ಟು ಹೆಚ್ಚಿಸೋದಿಕ್ಕೆ ಕಾರಣವಾಗಿದೆ. ಈ ಒಂದು ವಿವೇಕಶ್ರೀ ಪ್ರಶಸ್ತಿಯನ್ನ ನೀಡಿದಂತಹ ಮತ್ತು ನನ್ನ ಜೊತೆ ಇನ್ನೂ ಅನೇಕರಿಗೆ ಈ ಪ್ರಶಸ್ತಿಯನ್ನು ನೀಡಿದ್ದಕ್ಕೆ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದವರಿಗೆ ನಾನು ಭಕ್ತಿಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಬಂಧುಗಳು, ಇಲ್ಲಿ ಎರಡು ರೀತಿ ಕಾರ್ಯಕ್ರಮ ಆಯಿತು. ಒಂದು ವಿವೇಕಶ್ರೀ, ಇನ್ನು ಕೆಲವು ಮಕ್ಕಳಿಗೆ ಪ್ರಶಸ್ತಿಯನ್ನು ಕೂಡ ಆ, ರಂಗೋಲಿ ಸ್ಪರ್ಧೆ ಮತ್ತೆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರು ಕೊಟ್ಟರು. ಅದಕ್ಕೆ ಹೇಳ್ತಾರೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತಾರೆ. ನಾವೆಲ್ಲ ಹಳೆ ಬೇರುಗಳಾಗ್ಬಿಟ್ಟಿದ್ದೀವಿ, ನೀವೆಲ್ಲ ಹೊಸ ಚಿಗುರಾಗಿದ್ದೀರಿ. ಎರಡನ್ನೂ ಕೂಡ ಒಂದು ಮಾಡಿದಂತಹ ನಮ್ಮ ಆ ಪೋತರ ಮಹಾದೇವರವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಒಂದೇ ಒಂದು ವಚನವನ್ನ ಹೇಳಿ ನನ್ನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತಾ ಇದ್ದೇನೆ. ನರ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಅರ್ಥ ಆಯ್ತಾ? ಇದು ವಯಸ್ಸಾದ ಮೇಲೆ ನಾವು ದೇವರನ್ನು ಯಾರಾದ್ರೂ ಆಗ್ಬೋದು, ಶಿವ ಆಗ್ಬೋದು, ಅಲ್ಲ ಆಗ್ಬೋದು, ಯೇಸು ಆಗ್ಬೋದು, ಯಾರನ್ನಾದ್ರೂ ಆಗ್ಬೋದು. ನಾವು ವಯಸ್ಸಾದ ಮೇಲೆ ದೇವರೇ ಅಂತ ನೆನೆದ್ರೆ ಅವನು ಒಪ್ತಾನ? ಇಲ್ಲ. ವಯಸ್ಸಾದ ಮೇಲೆ ನೂರು ಸಲ ನೆನೆಯುವುದಕ್ಕಿಂತ ವಯಸ್ಸಿರುವಾಗ ಕೇವಲ ಮೂರು ಸಲ ನೆನೆದರೆ ಆ ಪರಮಾತ್ಮನಿಗೆ ಪ್ರೀತಿ ಆಗುತ್ತೆ ಅಂತ ಹೇಳ್ತಾ, ಅಂತಹ ಒಂದು ಒಳ್ಳೆಯ ಚಟುವಟಿಕೆಯನ್ನ ಮೂಡೋದಕ್ಕೆ ಕಾರಣೀಭೂತರಾದಂತಹ ಈ ಒಂದು ಸಿರಿಗನ್ನಡ ವೇದಿಕೆಗೆ ಮತ್ತು ಈ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಮತ್ತು ಸಹ ಶಿಕ್ಷಕರಿಗೆ ಮತ್ತು ಇವತ್ತು ಉದ್ಘಾಟನಾ ನುಡಿಯನ್ನು ನುಡಿದಂತಹ ಶ್ರೀಯುತ ಗುರುಪ್ರಸಾದ್ ಸರ್ ಅಲ್ವಾ, ಅವರು ಬರೀ ಮಾತಾಡಿದ್ರು ಉದ್ಘಾಟಕರು ವಕೀಲರು ಅಂತ ಹಾಕಿದ್ದಾರೆ. ಅವರು ಖ್ಯಾತ ನಟರು ಕೂಡ, ಅನೇಕ ಸಿನಿಮಾಗಳಲ್ಲಿ ಮತ್ತು ಧಾರಾವಾಹಿಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ತುಂಬಾ ಅದ್ಭುತವಾದಂತಹ ನಟನೆಯನ್ನ ಮಾಡುತ್ತಾರೆ. ಅಂತಹ ಒಂದು ನಟರು ನಿಮ್ಮ ಶಾಲೆಯಲ್ಲಿ ಬಂದಿರೋದು ನಿಜವಾಗ್ಲೂ ಕೂಡ ಖುಷಿ ಕೊಡುವಂತಹ ವಿಚಾರ. ಗುರುಪ್ರಸಾದ್ ಸರ್ ಗೊತ್ತಲ್ಲ, ವಕೀಲರು, ಅಡ್ವೊಕೇಟ್ ಆಗಿದ್ದಾರೆ. ಜೊತೆಗೆ ಅನೇಕ ಒಂದು ಐದಾರು ಜಿಲ್ಲೆಗಳಲ್ಲಿ ಪ್ರತಿದಿನ ಹೋಗ್ತಾರೆ. ಮತ್ತೆ ಒಳ್ಳೆಯ ವಾಗ್ಮಿಗಳು ಕೂಡ ಹೌದು. ಅವರು ಪ್ರಾರಂಭದಲ್ಲೇ ಒಳ್ಳೆ ಮಾತನ್ನ ಹಾಡಿದ್ದಾರೆ. ಇನ್ನೂ ಎಲ್ಲರೂ ಕೂಡ ಮಾತನಾಡಬೇಕು ಅನ್ನೋ ಆಸೆ ಇದೆ, ಆದರೆ ಸಮಯದ ಅಭಾವದಿಂದ ಯಾರು ಕೂಡ ಮಾತನಾಡಕ್ಕಾಗಿಲ್ಲ ಅಂತ ಹೇಳ್ತಾ ಈ ಒಂದು ಸಿರಿಗನ್ನಡ ವೇದಿಕೆ ಇಂತಹ ಒಂದು ಸಾಂಸ್ಕೃತಿಕ ನಗರಿಯಲ್ಲಿ ಅದು ಇದು ನಿಮ್ಮ ಮೈಸೂರಿಗೆ ಇಳಿದ ತಕ್ಷಣ ಸಿಗುವಂತಹ ಪ್ರಥಮ ಶಾಲೆ ಯಾವ್ದಾದ್ರು ಅಂದ್ರೆ ನಿಮ್ಮ ಶಾಲೆ ಅಲ್ಲ. ನಮ್ಮ ಶಬರ ಬಸ್ ಸ್ಟ್ಯಾಂಡಿನ ಇಳಿದ ತಕ್ಷಣ ಯಾರಾದ್ರೂ ಕಂಡ್ರೆ ನಿಮ್ಮ ಶಾಲೆ ಮೊದಲೆಲ್ಲ ಈ ಕಡೆ ಬಾಗ್ಲಿತ್ತು, ಆದ್ರೆ ಅಲ್ಲಿ ಗದ್ದಲ ಆಗುತ್ತೆ ಅಂತ ಈ ಕಡೆ ಬಾಗಿಲನ್ನ ಉಂಟು ಮಾಡಿದ್ದಾರೆ. ಅಂತಹ ಒಂದು ಶಾಲೆ ನಿಮಗೆ ಒಂದು ರೀತಿಯ ಗರಿಮೆ ಹಿರಿಮೆಯನ್ನು ಉಂಟು ಮಾಡಿದೆ. ಚೆನ್ನಾಗಿ ಓದಿ, ಆಟ ಆಡೋದನ್ನ ಕಡಿಮೆ ಮಾಡಿ, ಮೊಬೈಲ್ ನೋಡೋದನ್ನ ಕಡಿಮೆ ಮಾಡಿ. ಮೊಬೈಲ್ ಹೇಳುತ್ತೆ, ನೀನು ನನ್ನನ್ನು ಒಮ್ಮೆ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಹೇಳುತ್ತೆ ಅಲ್ಲ. ಒಂದ್ಸಲ ಮೊಬೈಲ್ ಹಿಡ್ಕೊಬಿಟ್ರೆ ಯಾರು ಬಂದ್ರು ಗೊತ್ತಾಗಲ್ಲ ಅಲ್ಲ. ಆದ್ರೆ ಪುಸ್ತಕ ಹೇಳುತ್ತೆ, ನೀನು ನನ್ನನ್ನು ಒಮ್ಮೆ ನೋಡು, ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ. ಆದುದರಿಂದ ಅನೇಕ ಪುಸ್ತಕಗಳು ಗ್ರಂಥಾಲಯದಲ್ಲಿವೆ, ಆ ಪುಸ್ತಕಗಳನ್ನ ಕೊಂಡು ಓದಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನ ಅಭಿನಂದಿಸಿದಂತಹ ಒಂದು ಕನ್ ಕಸ್ತೂರಿ ಸಿರಿಗನ್ನಡ ವೇದಿಕೆಗೆ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಒಂದೆರಡು ನುಡಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.